ಐನೂರು ಆಗ ಉಣ್ಣೋದಿಲ್ರಿ. ಅದೆಲ್ಲ ತಿಳಿದಂಥವ್ರ ಮಾತು ಬಿಡ್ರಿ ಇವ.
ಹೌದವ್ವ, ಲಿಂಗಯ್ಯನಿಗೆ ಅರ್ಪಿಸದೆ ನಾವು ಪ್ರಸಾದವನ್ನ ಸ್ವೀಕರಿಸುವುದಿಲ್ಲ.
ಅದೆಲ್ಲ ನಮ್ಗೆ ಹೆಂಗಾಗತ್ರಿ? ಇವ ಹೊಲ್ದಾಗ ದುಡಿಯೋರಿ.
ಎಲ್ಲಿ ದುಡಿದರೇನವ್ವ, ಪ್ರಸಾದಕ್ಕೆ ಕುಳಿತಾಗ ಕ- ಕೊರಳಲ್ಲಿರುವ ಕರಡಿಗೆಗೆ ಎಡೆ ಮಾಡಿದರಾಗುವುದಿಲ್ಲವೇ?
ಆಟ ಮಾಡಕ್ಕಾಗತ್ ಬಿಡ್ರಿ ಇವ. ರೊಟ್ಟಿ ಹಿಡ್ಕೊಂಡು ಕೆರೆಗೆ ಹೋಗಿ ಎಡೆ ಮಾಡಿ ಊಟ ಮಾಡಿದ್ರ ಆತಲ್ರಿ ಇವ.
ಅಷ್ಟನ್ನೇ ಮಾಡಿದ್ರೆ ಸಾಕು, ಶಿವ ಸಂತೃಪ್ತನಾಗ್ತಾನೆ. ಗಂಗವ್ವ, ಮನದಲ್ಲಿ ನೂರೆಂಟು ಆಲೋಚನೆಗಳನ್ನು ಇಟ್ಟು ಚಿತ್ತವನ್ನ ಎತ್ತಲೋ ಹರಿಬಿಟ್ಟು ಮೂವತ್ತಾರುಗಳಿಗೆ ಪೂಜಿಸಿದರೇನು ಫಲ?
ಯವ್ವ,
ಅದಕ್ಕಾಗಿಯೇ ನಮ್ಮ ಅಯ್ಯನವರು ಹೇಳುತ್ತಾರೆ.
ಏನ್ ಹೇಳ್ತಾರ್ರಿ ಇವ?
ಬಸವೇಶ್ವರರ ವಚನ.
ಹೌದ್ರಾ?
ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ.